ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಇವಾಗ ಮಶ್ರೂಮ್ ಕಬಾಬ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಇವಾಗ ಕಬಾಬ್ ಪೌಡ್ರ್ ತಗೊಂಡಿದ್ದೀನಿ. ಏನಿಲ್ಲ, ಮಶ್ರೂಮ್ಗೆ ಕಬಾಬ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಎಣ್ಣೆಗೆ ಬಿಟ್ಬಿಡೋದು ಅಷ್ಟೇ ಮಾಡ್ತೀನಿ. ಇವಾಗ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಯಾವಾಗೂ ಮಶ್ರೂಮ್ ಗ್ರೇವಿ ಇಲ್ಲ ಅಂದರೆ ಪಲಾವ್ ಮಾಡ್ತಾ ಇದ್ನಲ್ಲ, ಅದಕ್ಕೆ ಇವತ್ತು ಕಬಾಬ್ ಥರ ಮಾಡೋಣ ಅಂತ ಹೇಳಿ ಈ ರೀತಿ ಎಲ್ಲ ನೀಟಾಗಿ ತೊಳ್ಕೊಂಡು ಈ ರೀತಿ ಕಟ್ ಮಾಡಿದ್ದೀನಿ. ಇದನ್ನೆಲ್ಲ ಇವಾಗ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಫಸ್ಟ್ ಇದಾಕೋಣ. ಕತ್ರಿ ಕತ್ರಿ ಬೇಕು, ಹೋಗು ಕತ್ರಿ ತಂಬ ಹೋಗೋ. ನೋಡಿ ಫ್ರೆಂಡ್ಸ್, ಇವಾಗ ಕಬಾಬ್ ಪೌಡರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಮೊಟ್ಟೆ ಹಾಕ್ತಾ ಇದ್ದೀನಿ. ಮೊಟ್ಟೆ ಇಷ್ಟ ಇಲ್ಲ ಅನ್ನೋರು ನೀರು ಹಾಕಿ ಕಲ್ಸ್ಕೊಬೋದು. ನಾನು ಮೊಟ್ಟೆ ಹಾಕ್ತೀನಿ, ನನಗೆ ಮೊಟ್ಟೆ ಇಷ್ಟ. ಇದರಲ್ಲೇ ಉಪ್ಪು ಖಾರ ಎಲ್ಲ ಇರುತ್ತೆ, ಅದಕ್ಕೆ ಏನು ಹಾಕಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂಚೂರು ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಎಷ್ಟು ಸತಿ ಹಾಕ್ಲಿ ಚಿನ್ನು, ಇದ್ರಲ್ಲಿ ಬರ್ತಾನೆ ಇಲ್ಲ. ಇಷ್ಟೇ ಫ್ರೆಂಡ್ಸ್ ಹಾಕೋದು. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಉಪ್ಪಿಲ್ಲ, ಖಾರ ಇಲ್ಲ.
ಖಾರ ಪುಡಿ ಹಾಕಣ.
ಅದರಲ್ಲಿ ಏನೂ ಇರಲ್ಲ ಆಮೇಲೆ ನೀನು.
ಒಂಚೂರು ಖಾರ ಪುಡಿ ಹಾಕು ಚಿಂಟು, ಉಪ್ಪು ಬೇಡ, ಖಾರ ಮಾತ್ರ ಹಾಕು. ಹಿಂದೆ ಹೋಗು ಸಾಕು. ಉಪ್ಪು ಬೇಡ, ಉಪ್ಪಿದ್ರಲ್ಲಿ ಇರ್ತೈತೆ.
ಕಾಣಿಸಲ್ಲ ಏನು ಬಾಗಿ.
ಉಪ್ಪು ಬೇಡ, ಉಪ್ಪಿದ್ರಲ್ಲಿ ಇರ್ತೈತೆ. ನನ್ನ ಇಡೀ ನಾನು ಇದು ಎಲ್ಲ ಬಂದ್ರೆ ಸಾಕು.
ಅದು ಎಲ್ಲ ಬರಲ್ಲ.
ಕಲ್ಸತ್ತಾನೆ.
ಕಲ್ಸೋದೇನು ಬರಲ್ಲ.
ಯಾಕೆ? ಚೇರ್ ಮೇಲೆ ಕೂತ್ಕೋ. ಸಾಕು, ಉಪ್ಪು ಬೇಡ. ನೋಡಿ ಫ್ರೆಂಡ್ಸ್, ಈ ಥರ ಕಲ್ಸ್ಕೊಂಡಿದ್ದೀನಿ. ಇದಕ್ಕೆ ಇದನ್ನ ಹಾಕಿದ್ರೆ ಎಲ್ಲ ಬಾ ಇವಾಗ ತೋರ್ಸು. ನೋಡಿ ಇವಾಗ ಇದಕ್ಕೆ ಹಾಕಿದ್ದೀನಿ. ನೀ ಮೆಲ್ಲಗೆ ಕಲ್ಸ್ಕೊಬೇಕು, ಜೋರಾಗಿ ಕಲ್ಸಕ್ಕೆ ಹೋದ್ರೆ ಎಲ್ಲ ಮುರಿದೋಗುತ್ತೆ. ಸ್ಟಾಪ್ ಮಾಡು, ಕಲಿಸ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕಲ್ಸ್ಕೊಂಡಿದ್ದೀನಿ. ಈ ಥರ ಕಲ್ಸ್ಕೊಂಡು ಒಂದು 5 ನಿಮಿಷ ಹಿಂಗೆ ಬಿಟ್ಟು ಆಮೇಲೆ ಎಣ್ಣೆಲಿ ಫ್ರೈ ಮಾಡಿದ್ರೆ ಮಶ್ರೂಮ್ ಕಬಾಬ್ ರೆಡಿ ಆಗುತ್ತೆ.
ನಿಧಾನಕ್ಕೆ ಕಲಿಸ್ಬೇಕು, ಇಲ್ಲಾಂದರೆ ಎಲ್ಲ ಇದು ಕಡ್ಡಿ ಇದು ಎಲ್ಲ ಬೇರೆ ಬೇರೆ ಆಗ್ಬಿಡುತ್ತೆ. ಇದಕ್ಕೆ ಉಪ್ಪು ಹಾಕ್ಕೊಂಡಿಲ್ಲ ನಾನು. ಇದರಲ್ಲಿ ಕಬಾಬ್ ಪೌಡ್ರಲ್ಲಿ ಉಪ್ಪಿರುತ್ತೆ, ಅದಕ್ಕೆ ಬೇಡ ಅಂತೇಳಿ ಸ್ವಲ್ಪ ನಮಗೆ ಖಾರ ಇಷ್ಟ, ಅದಕ್ಕೆ ಖಾರ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಕಲಸಿಟ್ಟಿದ್ದೀನಿ, ನೋಡಕ್ ಚೆನ್ನಾಗಿದೆ. ಇದಕ್ಕೆ ಎಣ್ಣೆ, ಇವಾಗ ಇಲ್ಲಿ ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಇವಾಗ ಇದನ್ನ ಬಿಡಬೇಕು. ಮಶ್ರೂಮ್ ಪಲಾವ್ ಮಾಡೋಣ ಅಂತಾನೆ ತಂದಿದ್ದೆ, ಆಮೇಲೆ ಬೇಡ ಕಬಾಬ್ ಥರ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ಇವತ್ತು ಕಬಾಬ್ ಪೌಡ್ರ್ ತಂದು ಈ ಥರ ಒಂದು ಮೊಟ್ಟೆ ಹಾಕಿ ಕಲಸಿಟ್ಟಿದ್ದೀನಿ. ಇಲ್ಲಿ ಮೊಟ್ಟೆನೂ ಬೇಯಿಸಿದ್ದೀನಿ ನೋಡಿ, ಅದರಲ್ಲೇ ಇದೆ, ಇನ್ನೂ ಸುಳ್ದಿಲ್ಲ. ನೆನ್ನೆದೇ ಕುಂಬಳಕಾಯಿ ಗೊಜ್ಜು ಮಾಡಿದ್ನಲ್ಲ, ಅದೇ ಸ್ವಲ್ಪ ಇದೆ. ಅದಕ್ಕೆ ಬೇರೆ ಏನೂ ಅಡುಗೆ ಮಾಡಿಲ್ಲ ಇವತ್ತು. ಅನ್ನ ಮಾಡಿ ಕುಂಬಳಕಾಯಿ ಗೊಜ್ಜಲ್ಲೇ ತಿಂದಿದ್ದಾಯಿತು. ಅದಕ್ಕೆ ಜೊತೆಗೆ ಸ್ವಲ್ಪ ಮಶ್ರೂಮ್ ಕಬಾಬ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಚಿಂಟು, ಅನ್ನ ಮಾಡ್ದಾ? ಅನ್ನ ಮಾಡ್ತೀನಿ, ಊಟ ಮಾಡಾದ್ಮೇಲೆ ಅಂದೆ. ಇವಾಗ ಎಣ್ಣೆ ಬಿಸಿಗಿಟ್ಟಿದೆ, ಎಣ್ಣೆ ಬಿಸಿ ಆಗಲಿ, ಇವಾಗ ಒಂದೊಂದೇ ಹಾಕ್ತೀನಿ. ಗೊತ್ತಿಲ್ಲ ಹೆಂಗಿರುತ್ತೆ ಅಂತ, ಫಸ್ಟ್ ಟೈಮ್ ಮಾಡ್ತಾ ಇರೋದು ಫಸ್ಟ್ ಟೈಮು, ತಿಂತಾ ಇರೋದು ಫಸ್ಟ್ ಟೈಮು. ಗೊತ್ತಿಲ್ಲ ಹೆಂಗಿರುತ್ತೆ ಅಂತ. ಮಾಡಿದ ಮೇಲೆ ತಿಂದ್ಮೇಲೆ ಹೇಳ್ತೀನಿ ಚೆನ್ನಾಗಿರುತ್ತಾ ಇಲ್ವಾ ಅಂತ. ಏಯ್, ಅನ್ನ ಇಕ್ಕು ಬಾ, ಅಪ್ಪ ಬರೋ ಟೈಮ್ ಆಯ್ತು. ಇರೋ ಅನ್ನ ಬೆಳಿಗ್ಗೆ ಮಾಡಿದ ಅನ್ನ ಎಲ್ಲ ನಾವು ತಿಂದ್ವಿ, ಖಾಲಿ ಆಯಿತು. ಇವಾಗ ಸ್ವಲ್ಪನೇ ಅನ್ನ ಐತೆ, ಅವ್ರ ಅಪ್ಪಗೆ ಅನ್ನ ಮಾಡ್ಬೇಕು, ಅವರು ಅನ್ನ ತಿನ್ಬೇಕಂತ. ಏನೋ ಇದು ಎಣ್ಣೆಲಿ ನೀರೇನೋ ಇರಬೇಕು, ಅದಕ್ಕೆ ಈ ಥರ ಸೌಂಡ್ ಬರ್ತೈತೆ ಫ್ರೆಂಡ್ಸ್. ಫೋನ್ ಇಲ್ಲಿ ಇಟ್ಬಿಡ್ತೀನಿ, ಸ್ವಲ್ಪ ಹೆಸರು ಬೇಳೆ ನೆನೆಸ್ಬೇಕು ಅದಕ್ಕೆ. ಹೆಸರು ಬೇಳೆ ಖಾಲಿಯಾಗಿತ್ತು, ಮೊನ್ನೆ ಪೊಂಗಲ್ ಮಾಡಿದಾಗ ಎಲ್ಲ ಹಾಕ್ಬಿಟ್ಟೆ, ಪೊಂಗಲ್ಗೆ ಚೆನ್ನಾಗಿರಲಿ ಜಾಸ್ತಿ ಅಂತ. ಅದಕ್ಕೆ ಇವಾಗ ಹೆಸರು ಬೇಳೆ ತಂದಿದ್ದೀನಿ. ಯಾವುದ್ರಲ್ಲಿ ನೆನೆಸ್ಲಿ? ಕಡಲೆಕಾಳು ನೆನೆಸಿದ್ನಲ್ಲ, ಅದನ್ನ ಇವತ್ತು ಮಾಡೋಕ್ಕಾಗಿಲ್ಲ, ಯಾಕಂದರೆ ಕುಂಬಳಕಾಯಿದೆ ಜಾಸ್ತಿ ಮಾಡಿಬಿಟ್ಟಿದ್ದೆ, ಅದೇ ಇವತ್ತೆಲ್ಲ ಆಯಿತು. ಇವಾಗ ಚೆನ್ನಾಗಿ ಎಣ್ಣೆ ಕಾದಿದೆ, ಇವಾಗ ಎಣ್ಣೆಗೆ ಬಿಡ್ತೀನಿ ಬನ್ನಿ.
ಒಂದೊಂದೇ ಬಿಡ್ತಾ ಇದ್ದೀನಿ ನಾನು. ನೋಡಿ, ಇದೆಲ್ಲ ಕಲ್ಸೋವಾಗ ಮುರ್ಕೊಂಡಿರೋದು. ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನೋಡಿ, ಇವಾಗ ಲೈಟ್ ಹಾಕೋದೇ ಬೇಡ, ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಇಷ್ಟು ಹಾಕ್ಕೊಂಡಿದ್ದೀನಿ, ನೋಡೋಣ ಇದು ಹೇಗಿರುತ್ತೆ, ಹೇಗೆ ಬರುತ್ತೆ ಅಂತ. ಎಣ್ಣೆಗೆಲ್ಲ ಬಿಟ್ಟಿದ್ದೀನಿ, ಅದಾದಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ತಿಂತಾ ಇರೋದು ಫಸ್ಟ್ ಟೈಮ್. ಎಲ್ಲೂ ತಿಂದಿಲ್ಲ, ಎಲ್ಲೂ ತಿಂದು ಇಲ್ಲ, ಮಾಡು ಇಲ್ಲ. ಮಶ್ರೂಮ್ ಗ್ರೇವಿ ಮತ್ತು ಪಲಾವು, ಬಿರಿಯಾನಿ ಆ ಥರ ಮಾಡ್ಕೊಂಡು ತಿಂದಿದ್ದೀನಿ. ಇದು ಮಾಡ್ತಾ ಇರೋದು ಫಸ್ಟ್ ಟೈಮ್.
ಚೆನ್ನಾಗಿರುತ್ತಾ ಇರಲ್ವಾ, ಅದಕ್ಕೆ ನಾನು ಉಪ್ಪು ಹಾಕಿಲ್ಲ. ಆಮೇಲೆ ಅದು ಮಶ್ರೂಮ್ ಅಲ್ವಾ, ಕಬಾಬ್ ಪೌಡ್ರಲ್ಲೇ ಉಪ್ಪಿರುತ್ತೆ. ಆಮೇಲೆ ನಾನು ಹಾಕ್ಬಿಟ್ಟು ತಿನ್ನೋಕ್ಕಾಗ್ದಿರ ಆದರೆ ವೇಸ್ಟ್ ಆಗಿಬಿಡುತ್ತೆ. ಖಾರ ಬೇಕು, ಖಾರ ಇದ್ದರೆ ತಿನ್ಬೋದು, ಉಪ್ಪಾದರೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಖಾರ ಮಾತ್ರ ಹಾಕಿದ್ದೀನಿ. ನನ್ನ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡೋಕ್ಕೆ, ಅವರು ತಿಂದಿಲ್ಲ. ಓಕೆ ಫ್ರೆಂಡ್ಸ್, ಅದೆಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ ಹೆಂಗೆ ಬಂತು ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಇದು ರೆಡಿ ಆಯಿತು. ಇಷ್ಟಾದರೆ ಸಾಕು ಅಂತ ಅನಿಸುತ್ತೆ. ನೋಡಿ ಚೆನ್ನಾಗಿದೆ ಅಲ್ಲ, ಕಬಾಬ್ ಥರನೇ. ತಟ್ಟೆಗೆ ಹಾಕ್ತಾ ಇದ್ದೀನಿ. ಇವಾಗ ಇನ್ನೂ ಇರೋದೆಲ್ಲ ಬಿಟ್ಬಿಡ್ತೀನಿ ರೀ. ನೋಡಿ ಇವಾಗ ಇದೆಲ್ಲ ಬಿಟ್ಟಿದ್ದೀನಿ. ಇಲ್ಲಿ ನೋಡಿ ಇವಾಗ ಇದು ಹೇಗಾಗಿದೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ತಿಂತಾ ಇರೋದು, ಹೆಂಗಿದೆ ಅಂತ ನೋಡೋಣ. ಫುಲ್ ಕಬಾಬ್ ಥರನೇ ಐತೆ ಫ್ರೆಂಡ್ಸ್ ಇದು. ಉಪ್ಪು ಹಾಕದೆ ಇರೋದು ಒಳ್ಳೇದಾಯ್ತು. ಎಷ್ಟು ಉಪ್ಪಿದೆ ಅದರಲ್ಲೇ. ಖಾರ ಹಾಕಿದ್ ಸರಿ ಹೋಯ್ತು. ಸೂಪರ್ ಆಯ್ತಾ. ಮಕ್ಕಳಿಗೆ ಕೊಡ್ತೀನಿ ನೋಡಿ. ನೋಡಿ ನನ್ನ ಮಗಳ ಪಾತ್ರೆ ಇವತ್ತೆಲ್ಲ ತೊಳೆದಿದ್ದಾಳೆ. ನನ್ನ ಮಕ್ಳಿಗೆ ಕೊಡೋಣ, ಏನು ಹೇಳ್ತಾರೆ ನೋಡೋಣ. ತಿನ್ಬೇಡ ಇರು ತಾ ಚಿಂಟು. ಇಬ್ರು ತಿನ್, ಒಬ್ರಾದ್ಮೇಲೆ ಒಬ್ರು ರಿಯಾಕ್ಷನ್ ಕೊಡ್ಬೇಕು ಆಯ್ತಾ? ತಿನ್ನ. ಉಪ್ಪಾಕದೆ ಇರೋದು ಒಳ್ಳೆ ಕೆಲಸ ಆಯ್ತು.
ಚಿಕನ್ ಮಶ್ರೂಮ್ ಡೌಟ್.
ನೀನು? ಇಷ್ಟೊತ್ತಾತೈತಾ? ಯಾವ ಥರ ಚಿಕನ್ ಥರನೇ ಐತಲ್ಲ? ಹೆಂಗೈತ್ ಚಿನ್ನ? ಸೇಮ್ ಚಿಕನ್ ಥರನೇ ಐತೆ ಫ್ರೆಂಡ್ಸ್, ಸೇಮ್ ಚಿಕನ್. ಮಶ್ರೂಮ್ ಅಂತ ಕಂಡಿಡಿಯಕ್ ಆಗದೇ ಇಲ್ಲ, ಅಷ್ಟು ಸಖತ್ತಾಗ್ಬಿಟ್ಟೈತೆ. ಇನ್ನೊಂದ್ಸತಿ ತಂದಾಗೆಲ್ಲ ಇದೇ ತರ ಮಾಡ್ಬಿಡೋದು. ಫಸ್ಟ್ ಟೈಮ್ ತಿಂದಿದ್ದು ಸಖತ್ತಾಗೈತೆ ಮಾತ್ರ. ಉಪ್ಪು ಹಾಕದೆ ಒಳ್ಳೆ ಕೆಲಸ ಮಾಡಿದೆ. ಸೂಪರ್. ಸಡನ್ ಆಗಿ ಕಬಾಬ್ ತಿನ್ಬೇಕು ಅನ್ಸ್ದಾಗ ಮಶ್ರೂಮ್ ತಂದು ತಿಂದ್ರೆ ಸೂಪರ್, ಕಂಡಿಡಿಯಕ್ಕಾಗಲ್ಲ. ಸಖತ್ತಾಗೈತೆ, ಚಿಕನ್ ತರನೇ ಸೇಮ್ ಟೇಸ್ಟ್ ಫ್ರೆಂಡ್ಸ್, ಒಂಚೂರು ವ್ಯತ್ಯಾಸ ಇಲ್ಲ, ಒಂಚೂರು ವ್ಯತ್ಯಾಸ ಇಲ್ಲ, ಸೇಮ್ ಟು ಸೇಮ್ ಕಬಾಬೆ. ವಾವ್, ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ಅನ್ಸುತ್ತಾ ಇದೆ. ನಾನೇ ಎಲ್ಲ ತಿಂದು ಖಾಲಿ ಮಾಡ್ತೀನಿ. ಏನು?
ಆ ಮೊಟ್ಟೆ ಹಾಕಿರೋದಕ್ಕೆ ಆ ಮೊಟ್ಟೆಗೂ ಮಶ್ರೂಮ್ಗೂ ಚಿಕನ್ ತರನೇ ಇದೆ.
ಸೂಪರ್ ಫ್ರೆಂಡ್ಸ್, ಸೂಪರ್, ಸಖತ್. ಇವಾಗ ಬಿಗ್ ಬಾಸ್ ಬಂತು, ಬಿಗ್ ಬಾಸ್ ನೋಡ್ಬೇಕು. ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಚೆನ್ನಾಯ್ತಾ?
ಸಖತ್ತಾಗೈತೆ.
ಸಖತ್ತಾಗೈತಲ್ಲ?
ಒಂದ್ ಸಾಂಗ್
ಶಬಾಷ್, ನಾನು ಶಬಾಷ್ ಮಾಡು.
ಸಾಂಗ್ ಶಬಾಷ್.
ಸಖತ್ತಾಗೈತೆ ಫ್ರೆಂಡ್ಸ್. ಇವಾಗ ಏನ್ ಮಾಡ್ತಾ ಇದೀನಿ ಗೊತ್ತಾ? ನೋಡಿ, ಇನ್ನೊಂದ್ ಚೂರೇ ಚೂರು ತಳದಲ್ಲಿ ಸ್ವಲ್ಪ ಕಲ್ಸಿರೋದು ಇಟ್ಟಿದೆ ಅಲ್ಲ, ಹೆಂಗಿದ್ರು ಮೊಟ್ಟೆ ಬೇಯಿಸಿರೋದಿದೆಯಲ್ಲ, ಅದನ್ನ ಇವಾಗ ಅದಕ್ಕೆ ಎದ್ಬಿಟ್ಟು ಹಾಕ್ತಾ ಇದ್ದೀನಿ.
ಇಲ್ಲೊಂದು ಹಾಕೊಂಡ್ಬಿಡ್ತೇನೆ.
ಸಖತ್ತಲ್ಲ ನಾನು ಚಿಟ್ಟ? ಸೂಪರ್ ತಾನೇ ನಾನು?
ಸಾವಿರಕ್ಕೆ ನಮ್ಮಮ್ಮ.
ಸಾವಿರಕ್ಕೆ ಅವ್ರ ಅಮ್ಮ ಕಲಾವಿದೆ ಅಂತೆ. ಏಯ್, ತಿನ್ಬೇಡ ಅಪ್ಪಂಗೆ.
ಸೀದೋಗಿರುತ್ತೆ. ಇನ್ನೊಂದು ಮೊಟ್ಟೆ ಹಾಕುತ್ತೆ.
ಆಹಾ, ಇದ್ರಾಗಿರೋದು ಇಷ್ಟೇ ಎಷ್ಟು.
ಅಲ್ಲ, ನೀನು
ಒಂದ್ ಚೂರೇ ಐತೆ ಫ್ರೆಂಡ್ಸ್, ಅದಕ್ಕೆ ಒಂದೇ ಒಂದ್ ಮೊಟ್ಟೆ ಹಾಕ್ತಾ ಇದೀನಿ, ನನ್ನ ಫೇವ್ರೆಟ್ ಮೊಟ್ಟೆನಾ.
ಅದ್ರಲ್ಲೂ ಸ್ವಲ್ಪ ಅರ್ಧ ಕೊಟ್ಟು ಟೇಸ್ಟ್ ಮಾಡಕ್ಕೆ.
ಇಲ್ಲ, ಕೊಡಲ್ಲ ನಾನು.
ಒಂದು.
ನೆಕ್ಸ್ಟ್ ಟೈಮ್ ತಂದ್ರೆ ಉಂಡುಂಡೆನೆ ಹಾಕ್ಬಿಡೋಣ,
ಯಾಕೆ ಒಬ್ಬರಿಗೆ ಒಂದೊಂದು ಕೊಡಕ್ಕೆ?
ಲಾಲಿಪಾಪ್ ಮಾಡ್ಬಿಡೋಣ ಅಲ್ವಾ ಫ್ರೆಂಡ್ಸ್? ನೆಕ್ಸ್ಟ್ ಟೈಮು ಈ ಥರ ಕಟ್ ಮಾಡಬಾರ್ದು, ಉಂಡೆ ಉಂಡೆನೆ ಹಾಕ್ಬಿಡ್ಬೇಕು. ಆವಾಗ ಲಾಲಿಪಾಪ್ ಥರ ಇರುತ್ತೆ, ಚಿಕನ್ ಲಾಲಿಪಾಪ್. ಒಂದೇ ಮೊಟ್ಟೆ ಆಗೋ ಚಿಂಟು. ನೋಡಿ, ಈ ಥರ ಮೊಟ್ಟೆನ ಈ ಥರ ಮಾಡಿ ಹಾಕ್ತಾ ಇದ್ದೀನಿ. ಉಂಡೆನೇ ಹಾಕ್ಬೇಕಾಯ್ತಾ ಅಂತ. ಮೊಟ್ಟೆಯಲ್ಲಿ ಕಲಸಿ ಮೊಟ್ಟೆನೇ ಅದ್ರೊಳಗೆ ಎದ್ದು ಬಿಟ್ಬಿಡೋದು. ಒಂದೇ ಮೊಟ್ಟೆ ಅದು ಅಪ್ಪನಿಗೆ ಮಾತ್ರ ಚಿಂಟು, ಆಯ್ತಾ? ಮೊಟ್ಟೆ ಒಂದೇ ಒಂದು ಬಿಟ್ಟಿದ್ದೀನಿ, ಸ್ವಲ್ಪ ಸ್ವಲ್ಪ ಇತ್ತು, ಅದಕ್ಕೆ ಒಂದೇ ಒಂದು ಮೊಟ್ಟೆ ಬಿಟ್ಟಿದ್ದೀನಿ. ಸಖತ್ತಾಗೈತೆ ಫ್ರೆಂಡ್ಸ್ ಮಾತ್ರ. ಇನ್ನೊಂದು ಸ್ವಲ್ಪ ಜಾಸ್ತಿ ಕಲಸಿದ್ರೆ ಮೊಟ್ಟೆನೂ ಬಿಟ್ಬಿಡ್ಬೋದಾಯ್ತು. ಮೊಟ್ಟೆ ಕಬಾಬ್ ನೋಡಿ ಫ್ರೆಂಡ್ಸ್, ಮೊಟ್ಟೆ ಬೋಂಡ ಮಾಡ್ತಾ ಇದ್ದೀನಿ. ಕಡಲೆ ಹಸಿಟ್ಟಿತ್ತು ಸ್ವಲ್ಪ, ಅದನ್ನು ಕಲಸಿ ಮೊಟ್ಟೆ ಬೋಂಡಾನು ಮಾಡಿಬಿಟ್ಟೆ. ಬೇಯಿಸಿರೋ ಮೊಟ್ಟೆ ಇತ್ತು ಅಂತ ಹೇಳ್ಬಿಟ್ಟು.